ರಘುವಿನ ತಾಯಿ ಶಿವಕುಮಾರ್ನ ದೂರದಲ್ಲೇ ನೋಡಿ, ಏನಪ್ಪ ನಿನ್ನ ಫ್ರೆಂಡ್ ನೋಡೋಕೆ ಬಂದಿದ್ದೀಯಾ, ನಾನು ಎಷ್ಟು ಕೂಗಿದ್ರೂ ಬರ್ತಿಲ್ಲಪ್ಪ, ನೀನೇ ಹೋಗಿ ನಿನ್ನ ತಾಯಿ ನಿನ್ನ ಹೆಂಡತಿ ಕಾಯ್ತಿದ್ದಾರೆ ಅಂತ ಹೇಳಿ ಕರ್ಕೊಂಡು ಬರೋಗಪ್ಪ, ನಿನ್ನ ದಮಯ್ಯ ಅಂತೀನಿ, ನನಗೆ ಅವನಿಲ್ಲದೆ ಇರೋಕ್ಕಾಗ್ತಿಲ್ಲ, ಅವನ ಹೆಂಡತಿ ಮುಖ ನೋಡೋಕ್ಕೂ ಆಗ್ತಾ ಇಲ್ಲ, ಹೋಗಪ್ಪ ಬೇಗ ಕರ್ಕೊಂಡು ಬಪ್ಪ. ಇದಕ್ಕೆ ಶಿವಕುಮಾರ್ ಮತ್ತು ಸಾವಿತ್ರಿ ಇಬ್ಬರೂ ಕೂಡ ಮೌನವಾಗಿ ನಿಂತರು. ಆದರೆ ಅವರ ಕಣ್ಣೀರು ಮಾತ್ರ ನಿಲ್ಲಲಿಲ್ಲ. ಆಗ ಶಿವಕುಮಾರ್ ತನಗೆ ತಾನೇ
ರಘುವಿ ಸಮಾಧಾನ ಮಾಡಿಕೊಂಡು, ಅಮ್ಮ ದಯವಿಟ್ಟು ಅಳಬೇಡಿ, ಇದೆಲ್ಲ ವಿಧಿಯಾಟ, ನಾವು ಏನು ಮಾಡಲು ಸಾಧ್ಯವಿಲ್ಲ, ನೀವು ಧೈರ್ಯವಾಗಿದ್ದು ಮನೆಯವರಿಗೆ ಸಮಾಧಾನ ಹೇಳಬೇಕಲ್ವಾ? ಮೊದಲೆಲ್ಲ ನೀವು ಎಷ್ಟು ಸ್ಟ್ರಾಂಗ್ ಆಗಿದ್ರಿ, ಇವಾಗ ನೀವೇ ಈ ರೀತಿ ಆಗೋದ್ರೆ ರಘು ಹೆಂಡತಿ ಹೇಗಿರಬೇಕು ಹೇಳಿ? ಅದು ಅಲ್ಲದೆ ಅವರು ಇನ್ನೊಂದು ಜೀವನ ಹೊಟ್ಟೆಯಲ್ಲಿ ಇಟ್ಕೊಂಡು ಈ ನೋವನ್ನು ಹೇಗೆ ಸಹಿಸ್ಕೊಳ್ಬೇಕು? ರಘುವಿನ ತಾಯಿ ಆ ಹುಟ್ಟೋ ಕೂಸಿನ ಮುಖ ಕೂಡ ನೋಡದೆ ಹೊಂಟೋದ್ನಲ್ಲಪ್ಪ, ಹೇಗಪ್ಪ ಧೈರ್ಯವಾಗಿರ್ಲಿ? ಈ ಸಂಕಟದ ಬದುಕು ಬೇಡವೋ ದೇವರೇ, ನನ್ನೂ ಕರ್ಕೊಂಡು ಹೋಗೋ ದೇವಾ. ಅಮ್ಮ ಸ್ವಲ್ಪ ಸಮಾಧಾನ ಮಾಡಿಕೊಳ್ಳಿ, ನೀವು ಹೀಗೆ ಅಳುತ್ತಿದ್ದರೆ ನಿಮ್ಮ ಆರೋಗ್ಯ ಏನಾಗುತ್ತೆ? ರಘು ಹೆಂಡತಿ ತುಂಬಾ ಸೆನ್ಸಿಟಿವ್, ಅವರು ಏನು ಮಾಡುತ್ತಾರೆ? ನೀವೇ ಧೈರ್ಯವಾಗಿದ್ದು ಮನೆಯವರೆಲ್ಲರಿಗೂ ಸಮಾಧಾನಿಸಬೇಕು. ನಿಮ್ಮ ಮಗ ದೇಶ ಸೇವೆಯಲ್ಲಿ ಅವನ ಕೊನೆ ಉಸಿರೆಳೆದಿದ್ದಾನೆ, ಅದಕ್ಕಿಂತ ಸೌಭಾಗ್ಯ ಇನ್ನೇನಿದೆ? ಎಷ್ಟೋ ಜನ ಅಲ್ಲಿ ಇಲ್ಲಿ ಆಕ್ಸಿಡೆಂಟಲ್ಲಿ ಸತ್ತೋಗಲ್ವಾ? ಇದೆಲ್ಲ ದೇವರು ಬರೆದಂತಹ ವಿಧಿ ಬರಹ, ನಾವು ಏನು ಮಾಡಲು ಸಾಧ್ಯವಿಲ್ಲ, ದಯವಿಟ್ಟು ಸಮಾಧಾನ ಮಾಡಿಕೊಳ್ಳಿ ಅಂತ ಹೇಳಿ ರಘುವಿನ ತಾಯಿಯನ್ನು ಸಮಾಧಾನಿಸಿ ಶಿವು ಒಳಗಡೆ ಹೋಗುತ್ತಾನೆ. ಅಲ್ಲಿ ಸಾವಿತ್ರಿ ಮತ್ತು ರಘು ಹೆಂಡತಿ ತುಂಬಾ ಜೋರಾಗಿ ಅಳುತ್ತಿರುತ್ತಾರೆ. ಇದನ್ನು ನೋಡಿದಂತಹ ಶಿವುಗೆ ತುಂಬಾ ಕೋಪ ಬರುತ್ತದೆ. ಸಾವಿತ್ರಿ, ನಿನಗೆ ನಾನು ಏನು ಹೇಳಿದ್ದೆ? ಅವರ ಮುಂದೆ ಅಳಬಾರದು, ಅವರಿಗೆ ಸಮಾಧಾನಿಸಬೇಕೆಂದು ಹೇಳಿರಲಿಲ್ಲವ? ಮೊದಲೇ ಈ ರೀತಿ ನೀನು ಅತ್ತರೆ ಅವರಿಗೆ ಮತ್ತಷ್ಟು ದುಃಖವಾಗಿ ಅವರ ಹೊಟ್ಟೆಯಲ್ಲಿರುವ ಮತ್ತೊಂದು ಜೀವಕ್ಕೆ ತೊಂದರೆಯಾದರೆ ಏನು ಮಾಡುವೆ? ನಿನಗೆ ಬುದ್ಧಿ ಇಲ್ವಾ? ಆಗ ರಘು ಹೆಂಡತಿ, ಅಣ್ಣ ಇಲ್ಲ, ಅವರು ಏನು ಮಾಡಿಲ್ಲ, ನನಗೆ ರಘು ಅವರು ಇಲ್ಲ ಅನ್ನುವ ನೋವನ್ನು ಅರಗಿಸಿಕೊಳ್ಳಲಾಗುತ್ತಿಲ್ಲ. ನನ್ನ ಮಗುವಿಗೆ ಅವರ ತಂದೆಯ ಮುಖವನ್ನು ನೋಡುವ ಭಾಗ್ಯವನ್ನು ಆ ದೇವರು ಕರುಣಿಸಲಿಲ್ಲವಲ್ಲ ಅಣ್ಣ, ಏನು ಮಾಡಲಿ? ನನ್ನ ರಘುವಿಗೂ ಕೂಡ ಅವರ ಮುದ್ದಾದಂಥ ವಂಶದ ಕುಡಿಯನ್ನು ನೋಡುವ ಭಾಗ್ಯವನ್ನು ಕೂಡ ಕೊಡಲಿಲ್ಲವೇ? ಯಾಕಿಷ್ಟು ಕ್ರೂರಿಯಾದೆ ಭಗವಂತ? ನೀನಿದ್ದರೆ ನನ್ನ ಪರಿಸ್ಥಿತಿಯನ್ನು ಯಾಕಿಷ್ಟು ಕ್ರೂರವಾಗಿ ತಂದು ಬಿಟ್ಟೆ ಹೇಳು ದೇವರೇ ಎಂದು ತಲೆಯನ್ನು ತನ್ನ ಎರಡೂ ಕೈಯಲ್ಲಿ ಚಚ್ಚಿಕೊಳ್ಳಲಾರಂಭಿಸುತ್ತಾಳೆ. ಜೊತೆಗೆ ಎದೆಗೆ ಜೋರಾಗಿ ಬಡಿದುಕೊಳ್ಳುತ್ತಾಳೆ. ಸಾವಿತ್ರಿ ಮತ್ತು ಶಿವು ಇಬ್ಬರೂ ಕೂಡ ರಘು ಹೆಂಡತಿಯನ್ನು, ನೀವು ಏನು ನಿಮ್ಮ ದುಃಖವನ್ನು ಮರೆಸಲು ದೇವರು ರಘುವಿನ ರೂಪದ ಮಗುವನ್ನು ನಿಮಗೆ ಕರುಣಿಸಿದ್ದಾನೆ, ಅದನ್ನು ಚೆನ್ನಾಗಿ ನೋಡಿಕೊಳ್ಳುವ ಜವಾಬ್ದಾರಿ ನಿಮ್ಮದು. ನೀವು ಅಳುವುದನ್ನು ನಿಲ್ಲಿಸಿ. ಅಲ್ಲೇ ರಘುವಿನ ಆತ್ಮ ಕೂಡ ನಿಮ್ಮ ಅಳುವನ್ನು ನೋಡಿ ಅದು ಕೂಡ ನೊಂದುಕೊಳ್ಳುತ್ತದೆ. ದಯವಿಟ್ಟು ನೀವು ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ಈ ರೀತಿ ಅಳುತ್ತಾ ಕೂತರೆ ನಿಮ್ಮ ಮಗುವಿನ ಆರೋಗ್ಯ ಏನಾಗಬೇಕು? ಅದರ ಬಗ್ಗೆ ಸ್ವಲ್ಪ ಯೋಚಿಸಿ. ನೀವು ಊಟ ಮಾಡಿದ್ರಾ? ಆಗ ರಘುವಿನ ಹೆಂಡತಿ, ಇಲ್ಲ ಅಣ್ಣ, ಇನ್ನ ತಿಂದಿಲ್ಲ.
ಶಿವು ಮತ್ತು ಸಾವಿತ್ರಿ ಇಬ್ಬರೂ ಕೂಡ, ಯಾಕಿನ್ನೂ ನೀವು ಊಟ ಮಾಡಿಲ್ಲ, ಊಟ ಮಾಡಬೇಕಲ್ವಾ? ನಿಮಗೋಸ್ಕರ ಅಲ್ಲದೆ ಇದ್ದರೂ ನಿಮ್ಮ ಹೊಟ್ಟೆಯಲ್ಲಿರುವ ಮಗುವಿಗೋಸ್ಕರನಾದರೂ ನೀವು ಊಟ ಮಾಡಿ ನಿಮ್ಮ ಆರೋಗ್ಯವನ್ನು ನೋಡಿಕೊಳ್ಳಬೇಕು. ಸಾವಿತ್ರಿಯನ್ನು ಕರೆದು, ಸಾವಿತ್ರಿ ನೀನು ತಟ್ಟೆಗೆ ಊಟ ಹಾಕಿಕೊಂಡು ತಂದು ತಿನ್ನಿಸು ಅವರಿಗೆ, ಇವರು ತುಂಬಾ ಸುಸ್ತಾಗಿದ್ದಾರೆ. ಅದಕ್ಕೆ ಸಾವಿತ್ರಿ ಸರಿ ರೀ ಎಂದು ಅವರ ಅಡುಗೆ ಮನೆಗೆ ಹೋಗಿ ಊಟವನ್ನು ತಟ್ಟೆಗೆ ಬಡಿಸಿಕೊಂಡು ಬರುತ್ತಾಳೆ. ರಘುವಿನ ಹೆಂಡತಿ ಮುಂದೆ ಅವಳು, ನನಗೆ ಊಟ ಬೇಡಣ್ಣ, ರಘು ಬೇಕಣ್ಣ ನನಗೆ, ಅವರಿಲ್ಲದೆ ಊಟ ತಿಂಡಿ ನಿದ್ರೆ ಏನೂ ಬೇಕು ಅನ್ನಿಸ್ತಾ ಇಲ್ಲ. ಆಯ್ತಮ್ಮ, ಸಮಾಧಾನ ಮಾಡ್ಕೊ, ನನಗೂ ಕೂಡ ಅರ್ಥ ಆಗುತ್ತದೆ ನಿನಗೆಷ್ಟು ಕಷ್ಟ ಆಗ್ತಿದೆ ಅಂತ. ನಿನ್ನ ಕಂದಮ್ಮ ಚೆನ್ನಾಗಿರಬೇಕಲ್ವಾ? ಸಾವಿತ್ರಿ ಬಾ, ನೀನು ಅವರಿಗೆ ಊಟ ಮಾಡಿಸು. ಸಾವಿತ್ರಿ ಕೂಡ ಬಂದು, ಅಳ್ಬೇಡ ಕಣೆ, ಸ್ವಲ್ಪ ತಿನ್ನು ಅಂತ ಹೇಳಿ ಅವಳಿಗೆ ಸ್ವಲ್ಪ ಊಟ ಮಾಡಿಸಿ ಸ್ವಲ್ಪ ತಿಂದ ನಂತರ ಸಾಕು ಬೇಡಿ, ತಿನ್ಬೇಕಮ್ಮ, ನಿನ್ಗೋಸ್ಕರ ಇಲ್ಲದೆ ಇದ್ರೂ ಆ ಪುಟ್ಟ ಕಂದಮ್ಮನಿಗೋಸ್ಕರನಾದ್ರೂ ತಿನ್ಬೇಕು. ಹಿಂಸೆ ಮಾಡಿ ಅವಳಿಗೆ ಸ್ವಲ್ಪ ಊಟ ಮಾಡಿಸಿ ಅವಳನ್ನು ಸ್ವಲ್ಪ ಸಮಾಧಾನಿಸಿ, ನಿನಗೇನಾದರೂ ಕಷ್ಟ ಅನಿಸಿದರೆ ನಮಗೆ ಫೋನ್ ಮಾಡು ಅಂತ ಸಾವಿತ್ರಿ ಹೇಳುತ್ತಾಳೆ. ಯಾವುದಕ್ಕೂ ಹೆದರುಕೊಳ್ಳಬೇಡ, ಧೈರ್ಯವಾಗಿರು, ಮುಂದೆ ಒಂದಲ್ಲ ಒಂದು ದಿವಸ ಒಳ್ಳೆಯದಾಗುತ್ತೆ. ಧೈರ್ಯ ನಂಬಿಕೆ ಜೀವನದ ಆಧಾರ. ಅವೆರಡು ನಿನ್ನೊಟ್ಟಿಗೆ ಇದ್ದರೆ ನೀನು ಎಂಥದ್ದೇ ಕಷ್ಟ ಬಂದರೂ ಕುಗ್ಗದೆ ಅದರ ಜೊತೆ ಹೋರಾಡುವೆ. ಹೀಗೆಲ್ಲ ಸಾವಿತ್ರಿ ಕೂಡ ಸ್ವಲ್ಪ ಸಮಾಧಾನ ಮಾಡುತ್ತಾಳೆ. ಇದನ್ನು ನೋಡಿದ ಶಿವುಗೆ ಸಾವಿತ್ರಿ ಅಷ್ಟೊಂದು ಅಳ್ತಾ ಇದ್ದು ಇಂದು ನೋಡಿದರೆ. ಹಾಗೆ ಇಷ್ಟೊತ್ತು ನನ್ನ ಕತೆ ಮತ್ತು ಧ್ವನಿಗಾಗಿ ತಮ್ಮ ಸಮಯವನ್ನು ಮೀಸಲಿಟ್ಟಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ಇಂದಿನ ವಿಡಿಯೋಗಳನ್ನು ಒಮ್ಮೆ ನೋಡಿಕೊಂಡು ಬನ್ನಿ.